ಪರವಾಗಿ ಯಂಗ್ಮೆನ್ಸ್ನವರು ಕೊಡುಗೆಯಾಗಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಅವರೇ ನಿನ್ನೆ ಪ್ರಸ್ತಾವನೆಯಲ್ಲಿ ಹೇಳಿದ ಹಾಗೆ ಮರ್ಹೂಮ್ ಉಮರಬ್ಬ ಪುಲಾಬೆ, ಮರ್ಹೂಮ್ ಅಚ್ಚಬ್ಬ ಹಾಜಿ ಮೊಹಮ್ಮದ್ ಉಮರಬ್ಬ, ಮರ್ಹೂಮ್ ಅಚ್ಚಬ್ಬ ಬಾಂಬೆ, ಮರ್ಹೂಮ್ ಹಾಮದ್ ಅವರು, ಮರ್ಹೂಮ್ ಹಸನಬ್ಬ, ಮರ್ಹೂಮ್ ಪಿ ಮೊಹಮ್ಮದ್, ಮರ್ಹೂಮ್ ಡಿ ಉಸ್ಮಾನ್, ಮರ್ಹೂಮ್ ಅಬೂಬಕ್ಕರ್, ಮರ್ಹೂಮ್ ಆಲಿಯಬ್ಬ ಮತ್ತು ಮರ್ಹೂಮ್ ಉಸ್ಮಾನ್ ಅಕ್ಕ, ಇವರೆಲ್ಲ ಈ ಮಸೀದಿಯ ಪ್ರಾರಂಭಕ್ಕೆ ಕಾರಣರಾಗಿರುವವರಲ್ಲಿ ಪ್ರಮುಖರು. ಅವರ ಜೊತೆಗೆ ಕೆಲಸ ಮಾಡಿದವರು ಆಲಿಯಬ್ಬ ಪುಲಾಬೆ ಅವರು. ಇವತ್ತು ಉಮರಬ್ಬ ಬಲ್ಲಂಗೇರಿ ಅವರಿದ್ದಾರೆ. ಆಲಿಯಬ್ಬ ಪುಲಾಬೆ ಅವರು, ಉಸ್ಮಾನ್ ಅವರು, ಜಿ ಎಂ ನೂನ್ ಅವರು, ಟಿ ಎಂ ನವೀರ್ ಅವರು, ಖಾಲಿದ್, ಯಾಕೂಬು, ಹಸನಬ್ಬ, ಅಬ್ದುಲ್ ಹಮೀದ್, ಅಬ್ದುಲ್ ಹಮೀದ್, ಯಾಕೂಬು, ಇವರೆಲ್ಲ ಮರಣ ಹೊಂದಿದವರ ಮಕ್ಕಳು, ಅವರ ಅಜ್ಜಂದಿರು, ಅವರ ತಂದೆಯಂದಿರು ಮತ್ತು ಮಕ್ಕಳಿಗೆ ಮೂರು ತಲೆಮಾರು ಈ ಮಸೀದಿಯ ಅಭಿವೃದ್ಧಿಗಾಗಿ ಕೆಲಸ ಮಾಡಿದ್ದಾರೆ. ಆಲಿಯಬ್ಬ ಪುಲಾಬೆ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮದರಸದ ಮ್ಯಾನೇಜ್ಮೆಂಟ್ ಕಮಿಟಿ ಆರಂಭವಾದಾಗ ಅದರ ಸೆಕ್ರೆಟರಿಯಾಗಿ, ಗೌರವಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಬೇರೆ ಬೇರೆ ರೀತಿಯ ಸೇವೆಯನ್ನು ನೀಡ್ತಾ ಬಂದಿದ್ದಾರೆ. ಇಲ್ಲಿಯ ಹಳೆ ಕಟ್ಟಡ ಇದ್ದಾಗ ಅದನ್ನು ವಕ್ಫ್ ಮಾಡುವಂತ ಕಾರ್ಯಕ್ರಮ ನಿರ್ವಹಿಸಲಾಗಿತ್ತು. ಶಾಲೆಯ ಅಧ್ಯಕ್ಷರಾಗಿ ಸಾಮಾಜಿಕವಾಗಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಗಲ್ ಗಂಟಲ್ಕಟ್ಟೆ ಮಸೀದಿ ನಿರ್ಮಾಣದಲ್ಲಿ, ಪುದಿಯಂಗಡಿ ಮಸೀದಿ ನಿರ್ಮಾಣದಲ್ಲಿ, ಜಮಿಯತುಲ್ ಫಲಾಹ್ನ ಬೆಳ್ತಂಗಡಿ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ, ಕೋಶಾಧಿಕಾರಿಯಾಗಿ ವಿವಿಧ ರೀತಿಯಲ್ಲಿ ಅವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಎಲ್ಲ ಸೇವೆಯನ್ನು ಗೌರವಿಸಿ ಯಂಗ್ಮೆನ್ಸ್ ವತಿಯಿಂದ ಅವರನ್ನ ಗೌರವಿಸ್ತಾ ಇದ್ದೇವೆ.